ಐತಿಹಾಸಿಕವಾದಂತಹ ಸ್ಥಳ ಶಿರಾ ಪಟ್ಟಣದಲ್ಲಿ ಇವತ್ತು ಏನು ಕೋಟೆ ನಿರ್ಮಾಣ ಆಗಿದೆ, ಆ ಕೋಟೆ ನಿರ್ಮಾಣ ಮಾಡಿದರು ಕಸ್ತೂರಿ ರಂಗಪ್ಪ ನಾಯಕ. ಕಸ್ತೂರಿ ರಂಗಪ್ಪ ನಾಯಕ ಕೋಟೆ ನಿರ್ಮಾಣ ಮಾಡಿ ಅಲ್ಲಿ ಅರಮನೆ ಕಟ್ಟಿ ಆಳ್ವಿಕೆ ಮಾಡಿದಂಥ ಇತಿಹಾಸ ಹೊಂದಿರತಕ್ಕಂಥ ಕೋಟೆ ಅಂದರೆ ಶಿರಾ ಕೋಟೆ ಅದು. ಅದು ಯಾವತ್ತೂ ಕ್ಕೆ ಒಳಪಡುತ್ತೆ, ರತ್ನಗಿರಿ ಸಂಸ್ಥಾನಕ್ಕೆ ಅದು ಒಳಪಟ್ಟಿದೆ. ಹಾಗಾಗಿ ಅದು ಯಾವಾಗಲೂ ಏನು ಇವತ್ತು ಅದನ್ನು ಕೋಟೆ ಕಟ್ಟಿ ಆಳಿದರು, ಆ ಕಸ್ತೂರಿ ರಂಗಪ್ಪ ನಾಯಕನ ಹೆಸರನ್ನ ಇಡಬೇಕು. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ. ಸಂಬಂಧಪಟ್ಟಂಥ ಶಾಸಕರು ಯಾರೇ ಇದ್ದರೂ ಕೂಡ ಅದಕ್ಕೆ ಬೆಂಬಲ ಕೊಟ್ಟು ಅದನ್ನು ಕೋಟೆ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಇರೋದ್ರಿಂದ ಬಸ್ ನಿಲ್ದಾಣಕ್ಕೆ, ಖಾಸಗಿ ಬಸ್ ನಿಲ್ದಾಣಕ್ಕೆ ಆ ಹೆಸರನ್ನ, ರಂಗಪ್ಪ ನಾಯಕನ ಹೆಸರನ್ನ ಇಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.